ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಪ್ರಭಾವಿ ರಾಜಕಾರಣಿಯಿಂದ ಕೆಂಗೇರಿ ಭೂ ಕಬಳಿಕೆ, ಲೋಕಾಯುಕ್ತಕ್ಕೆ ದೂರು. ಏಕಕಾಲದಲ್ಲಿ ಕುವೆಂಪು ವಿಚಾರ ಕ್ರಾಂತಿ ಕಾರ್ಯಕ್ರಮ. ಆನೆ ದಾಳಿ ಕುರಿತು ಸಂಸತ್ತಿನಲ್ಲಿ ಡಾಕ್ಟರ್ ಮಂಜುನಾಥ್ ಪ್ರಶ್ನೆ. ತಳೆವಾಡಿ ಅರಣ್ಯದಲ್ಲಿ ಗ್ರಾಮಸ್ಥರೊಂದಿಗೆ ಅರಣ್ಯ ಸಚಿವರ ಸಭೆ. ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಕೆಂಗೇರಿ ಗ್ರಾಮದ ಸರ್ವೆ ನಂಬರ್ ಅರವತ್ತೊಂಬತ್ತರಲ್ಲಿ ಸಾವಿರದ ಆರುನೂರು ಕೋಟಿ ರೂಗಳಿಗೂ ಹೆಚ್ಚು ಮೌಲ್ಯದ ಅಮೂಲ್ಯ ಸರ್ಕಾರಿ ಸ್ವತ್ತನ್ನು ಕಬಳಿಸಿರುವ ಬೃಹತ್ ಸರ್ಕಾರಿ ಭೂ ಕಬಳಿಕೆ ಹಗರಣ ಕುರಿತಂತೆ ಲೋಕಾಯುಕ್ತದಲ್ಲಿ ದೂರು ದಾಖಲಾಗಿದೆ. ಉತ್ತರಹಳ್ಳಿ ಕೆಂಗೇರಿ ರಸ್ತೆಯಲ್ಲಿರುವ ಬಿಜಿಎಸ್ ಆಸ್ಪತ್ರೆಗೆ ಹೊಂದಿಕೊಂಡಂತಿರುವ ಈ ಅಮೂಲ್ಯ ಸ್ವತ್ತನ್ನು ಕಬಳಿಸುವ ಸಂಚು ನಡೆಸಿದ ಹಲವಾರು ಮಂದಿ ರಾಜಕೀಯ ಆರ್ಥಿಕ ಪ್ರಭಾವಿಗಳು ತಮ್ಮ ತಾಳಕ್ಕೆ ತಕ್ಕಂತೆ ಕುಣಿಯುವ ಕಂದಾಯ ಇಲಾಖೆಯ ಭ್ರಷ್ಟ ಅಧಿಕಾರಿಗಳ ನೆರವಿನಿಂದ ಕಾನೂನಿನ ಎಲ್ಲ ನಿಯಮಗಳನ್ನು ಗಾಳಿಗೆ ತೂರಿ ನಕಲಿ ದಾಖಲೆಗಳನ್ನು ಸೃಷ್ಟಿಸಿ ಕಬಳಿಸುವಲ್ಲಿ ಬಹುತೇಕ ಯಶಸ್ವಿಯಾಗಿದ್ದಾರೆ ಎಂದು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ಮಾಜಿ ಆಡಳಿತ ಪಕ್ಷದ ನಾಯಕ ಎನ್ಆರ್ ರಮೇಶ್ ದೂರಿನಲ್ಲಿ ತಿಳಿಸಿದ್ದಾರೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರಿಗೆ ಸೇರಿದ ಈ ಸ್ವತ್ತು ಬೇರೆಯವರಿಗೆ ಮಾರಾಟ ಮಾಡುವುದಾಗಲಿ ಗುತ್ತಿಗೆ ನೀಡುವುದಾಗಲಿ ಮಾಡಿದಲ್ಲಿ ಸದರಿ ಸ್ವತ್ತನ್ನು ಸರ್ಕಾರದ ವಶಕ್ಕೆ ತನ್ನಿಂದ ತಾನೇ ಸೇರುತ್ತದೆ ಎನ್ನುವ ಕಾನೂನಿದ್ದರೂ ಅಲ್ಪ ಮೊತ್ತಕ್ಕೆ ಕ್ರಯಕ್ಕೆ ಪಡೆಯಲು ರಾಜಕೀಯ ಪ್ರಭಾವಿಗಳು ಸುರೇಂದ್ರ ಎಂಬ ವಂಚಕನ ಮುಂದಾಳತ್ವದಲ್ಲಿ ದೊಡ್ಡ ಸಂಚನ್ನು ರೂಪಿಸಿ ಅದರಲ್ಲಿ ಯಶಸ್ವಿಯಾಗಿದ್ದಾರೆ ಎಂದು ರಮೇಶ್ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಮಾಗಡಿ ಕ್ಷೇತ್ರದ ಶಾಸಕ ಎಚ್ ಸಿ ಬಾಲಕೃಷ್ಣ ಸೇರಿದಂತೆ ಮತ್ತಿತರ ಪ್ರಭಾವಿ ರಾಜಕಾರಣಿಗಳ ಪ್ರಭಾವಗಳಿಗೆ ಒತ್ತಡಗಳಿಗೆ ಒಳಗಾಗಿ ಇಂತಹ ಸ್ವತ್ತನ್ನು ಮಾರಾಟ ಮಾಡಲಾಗಿದೆ ಎಂದು ಅವರು ತಿಳಿಸಿದ್ದಾರೆ. ಈ ಕುರಿತಂತೆ ಹನ್ನೊಂದು ಜನರ ವಿರುದ್ಧ ಲೋಕಾಯುಕ್ತದಲ್ಲಿ ಎನ್ಆರ್ ರಮೇಶ್ ದೂರು ದಾಖಲಿಸಿದ್ದಾರೆ. ಕರ್ನಾಟಕ ಜ್ಞಾನ ವಿಜ್ಞಾನ ಸಮಿತಿ ಬೆಂಗಳೂರು ನಗರ ಜಿಲ್ಲಾ ವತಿಯಿಂದ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ರಾಷ್ಟ್ರಕವಿ ಕುವೆಂಪುರವರ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ವಿಚಾರ ಕ್ರಾಂತಿಗೆ ಆಹ್ವಾನ ಐತಿಹಾಸಿಕ ಭಾಷಣ ಬೆಂಗಳೂರು ವಿಶ್ವವಿದ್ಯಾಲಯದ ಘಟಿಕೋತ್ಸವದ ಸಂದರ್ಭ ಐವತ್ತನೇ ವರ್ಷ ಪೂರೈಸಿದ ಈ ಸಂದರ್ಭದಲ್ಲಿ ಕೆಂಗೇರಿ ದೊಡ್ಡಬೆಲೆ ವಿಬಿಎಚ್ಸಿ ವಸತಿ ಸಮುಚ್ಚಯ ಪ್ರತಿಮೆ ಮುಂದೆ ವಿಚಾರ ಕ್ರಾಂತಿಯ ಭಾಷಣದ ಸುವರ್ಣ ಸಂಭ್ರಮವನ್ನು ಬೆಂಗಳೂರಿನ ಹದಿನೈದು ವಿವಿಧ ಸ್ಥಳಗಳಲ್ಲಿ ಏಕಕಾಲದಲ್ಲಿ ಹೂಮಾಲೆ ಹಾಕಿ ಪುಷ್ಪನಮನ ಅರ್ಪಿಸುವ ವಿಚಾರಧಾರೆಯ ಕರಪತ್ರಗಳನ್ನು ಕೆಜಿವಿಎಸ್ ಸಾರ್ವಜನಿಕರಿಗೆ ಹಂಚುವ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು. ಕನ್ನಡಕ್ಕೆ ಕುವೆಂಪು ಅವರ ಮೊದಲು ತಿರುವು ಕೊಟ್ಟಿದ್ದು ಐರಿಷ್ ಕವಿ ಜೇಮ್ಸ್ ಹೆಚ್ ಕಸಿನ್ಸ್ ಅವರಿಂದ ಇಂಗ್ಲಿಷ್ನಿಂದ ಕನ್ನಡದಲ್ಲಿ ಬರೆಯಲು ಪ್ರೇರಿತರಾದರು. ವಿಚಾರ ಕ್ರಾಂತಿ ಮತ್ತು ಮಂತ್ರಮಂಗಲ್ಯದ ಮೂಲಕ ಕುವೆಂಪು ಅವರು ಇಪ್ಪತ್ತೊಂದನೇ ಶತಮಾನದ ಯುವ ಪೀಳಿಗೆಗೆ ಅತ್ಯಂತ ಪ್ರಸ್ತುತ ಎನಿಸಿದ್ದಾರೆ. ಅವರ ವಿಚಾರಧಾರೆ ಎಲ್ಲರಿಗೂ ಮನಮುಟ್ಟುವಂತಾದರೆ ಕರ್ನಾಟಕ ವಿಜ್ಞಾನ ಸಮಿತಿಯು ಮಾಡುತ್ತಿರುವ ಸಮಾರಂಭ ಸಾರ್ಥಕ ಎಂದು ವಿಜಯ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಆರ್ ವಾದಿರಾಜ್ ಮಾತನಾಡಿದರು.
ಕೆ ವಿ ಪುಟ್ಟಪ್ಪರವರು ಉಪನ್ಯಾಸಕರಾಗಿ, ಕವಿಯಾಗಿ, ಮಾನವ ರೂಪ ತಾಳಿ ಲೋಕ ಕಲ್ಯಾಣಕ್ಕಾಗಿ ಈ ಜಗತ್ತಿಗೆ ಹಲವಾರು ವಿಚಾರಗಳನ್ನು ನೀಡಿ ಮಂತ್ರಮಾಂಗಲ್ಯ ಒಂದು ಅತ್ಯುತ್ತಮ ಚಿಂತನೆಯ ಎಲ್ಲರೂ ಆಚರಿಸಲೇಬೇಕಾದ ವಿಚಾರ. ಈ ಶ್ರೇಷ್ಠ ಚಿಂತನೆಗಳನ್ನು ನಾವುಗಳು ಮೆಚ್ಚಿದರೂ ಕೂಡ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ಇಲ್ಲ. ಕುವೆಂಪುರವರ ಮಂತ್ರಮಾಂಗಲ್ಯದಂತೆ ಸರಳವಾಗಿ ಮದುವೆ ಮಾಡುವುದು ಅವಮಾನವಲ್ಲ, ಅದು ಒಂದು ಆದರ್ಶ, ಜನರಿಗೆ ಜಾಗೃತಿ ಮೂಡಿಸುವ ಕಾರ್ಯವಾಗಬೇಕಾಗಿದೆ ಎಂದು ಜಯಪ್ರಕಾಶ್ ನಾರಾಯಣ್ ವಿಚಾರ ವೇದಿಕೆ ಅಧ್ಯಕ್ಷ ಬಿ ಎಂ ಶಿವಕುಮಾರ್ ತಿಳಿಸಿದರು. ಕೆಜಿವಿಎಸ್ ಘಟಕ ಅಧ್ಯಕ್ಷ ಟಿ ಮೋಹನ್ ಮಾತನಾಡಿ, ವಿಶ್ವಮಾನವ ಕುವೆಂಪು ಅವರ ಪುತ್ಥಳಿ ಅಪಾರ್ಟ್ಮೆಂಟ್ ಆವರಣದಲ್ಲಿ ಸ್ಥಾಪಿಸಿರುವುದು ಶ್ರೇಷ್ಠ ಕಾರ್ಯ, ಕರ್ನಾಟಕ ರಾಜ್ಯದಲ್ಲಿ ಇದು ವಿಶೇಷ ಎಂದರು.
ಶ್ರೀನಿವಾಸ ಅವರು ಮಾಡಿದ್ದಾರೆ, ವೆಂಕಟೇಶ್ ಬಾಬು ಅವರು ಬಂದಿದ್ದಾರೆ, ಸದಾಶಿವ ಅವರಿದ್ದಾರೆ, ಬಾ ನಮ್ಮ ಶಿವಕುಮಾರ್ ಅವರಿದ್ದಾರೆ, ನಮ್ಮ ವಾದಿರಾಜ್ ಅವರಿದ್ದಾರೆ, ಹಾಗೂ ಈ ಮುಖ್ಯ ಕಾರಣೀಕರ್ತರಾದ ಮೋಹನ್ ಅವರು ಕೂಡ ಬಂದಿದ್ದಾರೆ. ಎಲ್ಲರೂ ನಮ್ಮ ಅಸೋಸಿಯೇಷನ್ ನ ಅಧ್ಯಕ್ಷ ಉಪಾಧ್ಯಕ್ಷರಾಗಿರುವಂತ ನಮ್ಮ ನಮ್ಮ ಜಲಜಾಕ್ಷಿ ನಾಯಕ್, ವಿ ಕೆ ಸೂರ್ಯಕುಮಾರ್ ಅವರು, ಸಮೀರ್ ಅವರು, ದಿವ್ಯಾ ಮೇಡಮ್ ಅವರು, ಎಲ್ಲಾ ನಿವಾಸಿಗಳು ಮುಖದಲ್ಲಿ ಸಮ್ಮುಖದಲ್ಲಿ ಇವತ್ತು ಪುಷ್ಪಾರ್ಚನೆ ಮಾಡುವ ಮುಖಾಂತರ ಇವತ್ತು ಈ ಕಾರ್ಯಕ್ರಮಕ್ಕೆ ಒಂದು ಒಂದು ಅರ್ಥ ಬರುವಂತ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ನಮ್ಮ ಅಪಾರ್ಟ್ಮೆಂಟ್ ಮಾಡಿರೋದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೋದು. ಅದೇ ತರ ಈಗ ಹದಿನೈದು ಕಡೆ ಈ ತರ ಮಾಲಾರ್ಪಣೆ.
ರಾಜಕಾರಣಿಗಳು ನಾ ಅವ್ರು ಹೇಳಿದ್ದು ಎಪ್ಪತ್ನಾಲ್ಕರಲ್ಲಿ, ಇವತ್ತಿಗೆ ಐವತ್ತು ವರ್ಷ ಆಗಿದೆ. ಯಾವ ತರಹದ ರಾಜಕಾರಣಿಗಳಿಂದ ನಮ್ಮ ನಮ್ಮ ರಾಜಕಾರಣಿಗಳಿಂದ ಆವತ್ತಿನ ದೇಶ ಒಂದು ಭ್ರಷ್ಟಾಚಾರದತ್ತ ದಾಪುಗಾಲಾಗ್ತಾ ಇದೆ ಅನ್ನೋದನ್ನ ಹೇಳ್ತಾರೆ. ಒಬ್ಬ ಗುಣಸಂಪನ್ನ, ಒಬ್ಬ ವಿದ್ಯಾವಂತ, ಒಬ್ಬ ಒಳ್ಳೆ ನಾಗರಿಕ, ಅವನು ಒಂದು ಚುನಾಯಿತ ಒಂದು ಸ್ಥಾನಕ್ಕೆ ಯಾವುದೇ ಚುನಾವಣೆಗಳಲ್ಲಿ ಬರ್ಬೇಕಂದ್ರೆ ಅವನು ಯಾವುದೇ ಒಂದು ಭ್ರಷ್ಟಾಚಾರವನ್ನ ಮಾಡದೆ ಅವನು ಮೇಲ್ ಬರಕ್ಕೆ ಅವತ್ತು ದಿನಗಳಲ್ಲೇ ಸಾಧ್ಯ ಇಲ್ಲ ಅನ್ನೋದನ್ನ ಮಾನ್ಯ ಕುವೆಂಪುರವರು ತಮ್ಮ ಭಾಷಣದಲ್ಲಿ ವಿದ್ಯಾರ್ಥಿಗಳ ಮುಂದೆ ಕಳವಳನ್ನು ವ್ಯಕ್ತಪಡಿಸ್ತಾರೆ, ತಮ್ಮ ನಿರಾಸೆಯನ್ನ ವ್ಯಕ್ತಪಡಿಸ್ತಾರೆ. ಆ ರೀತಿ ಭ್ರಷ್ಟಾಚಾರ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡಬೇಕು ನೀವೆಲ್ಲ ಅನ್ನೋದನ್ನ ವಿದ್ಯಾರ್ಥಿಗಳಿಗೆ ಕರೆಯನ್ನ ಕೊಡ್ತಾರೆ.
ಅಧ್ಯಕ್ಷರಾದ ಮೋಹನ್ ಅವರಿಗೆ ಎಲ್ಲರ ಕಡೆಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸಕ್ಕೆ ಇಷ್ಟಪಡ್ತೇನೆ. ಹಾಗೆ ಇಲ್ಲಿ ನೋಡಿ, ಈ ಕರಪತ್ರದಲ್ಲಿ ಆ, ಒಂದು ಕುವೆಂಪುರವರ ಒಂದು ಪದ್ಯವನ್ನು ಹಾಕಿದ್ದಾರೆ. ಸಿಲುಕದಿರಿ ಮತವೆಂಬ ಮೋಹದ ಜ್ಞಾನಕ್ಕೆ, ಮತಿಯಿಂದ ದುಡಿಯಿರೆ ಲೋಕಹಿತಕ್ಕೆ, ಆ ಮತದ ಈ ಮತದ. ರಾಷ್ಟ್ರಕವಿ ರಾಷ್ಟ್ರಕವಿ ಕುವೆಂಪುರವ್ರಿಗೆ.
ಸಮಾರಂಭದಲ್ಲಿ ಅಪಾರ್ಟ್ಮೆಂಟ್ ಫೆಡರೇಷನ್ ಅಧ್ಯಕ್ಷ ಮಹದೇವಮೂರ್ತಿ, ಕೆಂಗೇರಿ ಶಿಕ್ಷಣ ಸಂಸ್ಥೆಯ ಪ್ರೊಫೆಸರ್ ಶ್ರೀನಿವಾಸಯ್ಯ, ಸಾಮಾಜಿಕ ಕಾರ್ಯಕರ್ತ ಪ್ರಗತಿ ವೆಂಕಟೇಶ್ ಬಾಬು, ಒಕ್ಕಲಿಗ ವೇದಿಕೆ ಅಧ್ಯಕ್ಷ ಮಣ್ಣಿನ ಮಗ ರಾಮಕೃಷ್ಣ, ಕಾರ್ಯದರ್ಶಿ ಯೋಗಾನಂದ, ಗ್ರಾಮ ಪಂಚಾಯತ್ ಸದಸ್ಯ ಸದಾಶಿವ ಹಾಗೂ ಸಮುಚ್ಚಯದ ನಿವಾಸಿಗಳು ಭಾಗವಹಿಸಿದ್ದರು. ಬೆಂಗಳೂರು ಗ್ರಾಮಾಂತರ ವ್ಯಾಪ್ತಿಯ ಬನ್ನೇರಘಟ್ಟ, ಸಾತನೂರು, ಕೋಡಿಹಳ್ಳಿ, ಕನಕಪುರ ಸೇರಿದಂತೆ ಅನೇಕ ಕಡೆ ಉಂಟಾಗುತ್ತಿರುವ ಆನೆಗಳ ದಾಳಿ ಬಗ್ಗೆ ಸಂಸತ್ನಲ್ಲಿ ಬೆಂಗಳೂರು ಗ್ರಾಮಾಂತರ ಸಂಸದ ಡಾಕ್ಟರ್ ಸಿ ಎಸ್ ಮಂಜುನಾಥ್ ಪ್ರಶ್ನಿಸಿದರು.
ಆನೆಗಳ ದಾಳಿಯಿಂದಾಗಿ ಅಪಾರ ಪ್ರಮಾಣದಲ್ಲಿ ರೈತರ ಬೆಳೆ ನಾಶ ಆಗುತ್ತಿದ್ದು ಸಾವು ಸಹ ಸಂಭವಿಸುತ್ತಿದೆ. ಈ ನಿಟ್ಟಿನಲ್ಲಿ ಎಪ್ಪತ್ತು ಕಿಲೋಮೀಟರ್ನಷ್ಟು ಬ್ಯಾರಿಕೇಡ್ ನಿರ್ಮಿಸುವಂತೆ ಮತ್ತು ಕಾಂಪಾ ನಿಧಿಯಿಂದ ಈ ನಿಟ್ಟಿನಲ್ಲಿ ಅನುದಾನ ಒದಗಿಸುವಂತೆ ಮನವಿ ಮಾಡಿದರು. ಆನೆ ದಾಳಿಯಿಂದಾಗಿ ಮೃತಪಟ್ಟ ಅರಣ್ಯ ಅಧಿಕಾರಿಗಳಿಗೆ ಇಪ್ಪತ್ತೈದು ಲಕ್ಷ ಪರಿಹಾರ ಒದಗಿಸಲಾಗುತ್ತಿದ್ದು, ರೈತರಿಗೆ ಕೇವಲ ಹದಿನೈದು ಲಕ್ಷ ನೀಡಲಾಗುತ್ತಿದೆ. ಈ ತಾರತಮ್ಯವನ್ನು ಸಹ ಸರಿಪಡಿಸುವಂತೆ ಡಾಕ್ಟರ್ ಮಂಜುನಾಥ್ ಮನವಿ ಮಾಡಿದರು.
Thanks to the Honorable Speaker for uh, giving this opportunity to ask the Honorable Minister for Forest and uh, Welfare. Today, in our constituency, there is a lot of uh, elephant intrusions uh, happening uh, in our constituency uh, across the segments of Bannerghatta, Sathnur and Kanakpura, and the elephants are killing the farmers and also destroying the crops. I want to ask from the Honorable uh, Minister, uh, how much of fund is released towards uh, preventive measures uh, from the Campa fund? Because Campa fund has got sufficient money. I request the Honorable uh, Minister for Forest to release some camp from the Campa fund to uh, erect a barricade along uh, seventy kilometers to prevent elephant intrusions, so that uh, uh, this sort of uh, killings and uh, trampling of deaths is happening.
Okay.
So other thing is, uh, if the forest employee dies, the compensation is about twenty-five lakhs. If a farmer dies, it is only fifteen lakhs. I want this compensation to be equal to that of a forest employee. So I request the Honorable uh, Forest Minister to release immediately some uh, grants from the Campa fund to erect the barricade to prevent the uh, elephant intrusion.
Okay.
Thank you, sir.
Talewadi Bhimgad ಅರಣ್ಯ ಪ್ರದೇಶದೊಳಗೆ ಇರುವ ಗ್ರಾಮಗಳ ನಿವಾಸಿಗಳಿಗೆ ಸೂಕ್ತ ಪರಿಹಾರ ನೀಡಿ ಹಂತ ಹಂತವಾಗಿ ಸ್ಥಳಾಂತರಿಸಲಾಗುವುದು ಎಂದು ಅರಣ್ಯ, ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವ ಈಶ್ವರ ಬಿ ಖಂಡ್ರೆ ಭರವಸೆ ನೀಡಿದ್ದಾರೆ. ಸೋಮವಾರ ರಾತ್ರಿ ಅಧಿವೇಶನದ ಬಳಿಕ ತಾಳೇವಾಡಿಗೆ ಅರಣ್ಯ ಇಲಾಖೆಯ ಉನ್ನತಾಧಿಕಾರಿಗಳೊಂದಿಗೆ ಭೇಟಿ ನೀಡಿ ಗ್ರಾಮಸ್ಥರೊಂದಿಗೆ ಸಭೆ ನಡೆಸಿದ ಸಚಿವರು ಪ್ರತಿ ಕುಟುಂಬಕ್ಕೆ ಹದಿನೈದು ಲಕ್ಷ ರೂ ಪರಿಹಾರ ನೀಡಲು ಸರ್ಕಾರ ಸಿದ್ಧವಿದ್ದು, ಅರಣ್ಯವಾಸಿಗಳು ಸ್ವಯಂ ಪ್ರೇರಿತರಾಗಿ ಸ್ಥಳಾಂತರಕ್ಕೆ ಸಮ್ಮತಿಸಬೇಕು ಎಂದು ಮನವೊಲಿಸಿದರು. ಪ್ರಸ್ತುತ ಭೀಮಗಡ ದಟ್ಟಾರಣ್ಯದೊಳಗೆ ಒಟ್ಟು ಹದಿಮೂರು ಜನ ವಸತಿಗಳಲ್ಲಿ ಏಳ್ನೂರ ಐವತ್ತ ನಾಲ್ಕು ಕುಟುಂಬಗಳಿದ್ದು ಮೂರು ಸಾವಿರದ ಐವತ್ತೊಂಬತ್ತು ಜನ ವಾಸಿಸುತ್ತಿದ್ದಾರೆ ಎಂಬ ಮಾಹಿತಿ ಪಡೆದ ಈಶ್ವರ ಖಂಡ್ರೆ, ಪೂರ್ಣ ಗ್ರಾಮದ ಜನರು ಸ್ಥಳಾಂತರಕ್ಕೆ ಸಮ್ಮತಿಸಿದರೆ ಅಂತಹ ಗ್ರಾಮಗಳ ಜನರಿಗೆ ಪುನರ್ವಸತಿ ಪರಿಹಾರ ನೀಡಿ ಸ್ಥಳಾಂತರಕ್ಕೆ ಕ್ರಮವಹಿಸುವಂತೆ ಸೂಚಿಸಿದರು. ಗ್ರಾಮಸ್ಥರನ್ನು ಉದ್ದೇಶಿಸಿ ಮಾತನಾಡಿದ ಈಶ್ವರ ಖಂಡ್ರೆ, ಸರ್ಕಾರ ಅರಣ್ಯವಾಸಿಗಳಿಗೆ ಸ್ಥಳಾಂತರಕ್ಕಾಗಿ ನೀಡುವ ಪುನರ್ವಸತಿ ಪರಿಹಾರದ ಹಣ ಅನ್ಯರ ಪಾಲಾಗದಂತೆ ಎಚ್ಚರ ವಹಿಸುವಂತೆ ಮತ್ತು ಅರಣ್ಯದ ಹೊರಗೆ ಕಂದಾಯ ಭೂಮಿ ಖರೀದಿಸಿ ಬದುಕು ಕಟ್ಟಿಕೊಳ್ಳುವಂತೆ ಬ್ಯಾಂಕ್ ಖಾತ್ರಿಯಲ್ಲಿ ನಿಶ್ಚಿತ ಠೇವಣಿ ಇಡುವಂತೆ ಸಲಹೆ ನೀಡಿದರು. ಭೀಮಗಡಕ್ಕೆ ಹೋಗುವ ಮಾರ್ಗದಲ್ಲಿ ಕಾಡಿನೊಳಗೆ ನಡೆದುಕೊಂಡು ಹೋಗುತ್ತಿದ್ದ ಮಹಿಳೆಯರ ಸಮಸ್ಯೆ ವಿಚಾರಿಸಿದ ಸಚಿವರು ಕಾಡು ಪ್ರಾಣಿಗಳಿಂದ ಆಗುತ್ತಿರುವ ತೊಂದರೆ ಬಗ್ಗೆ ಮಾಹಿತಿ ಪಡೆದರು. ಪರಿಹಾರ ಪಡೆದು ಕಾಡಿನಿಂದ ಸ್ಥಳಾಂತರಗೊಳ್ಳುವಂತೆ ಮನವೊಲಿಸಿದರು. ಮಳೆಗಾಲದಲ್ಲಿ ಹಳ್ಳಗಳು ತುಂಬಿ ಹರಿಯುವ ಕಾರಣ ಕೆಲವು ಜನವಸತಿಗಳು ಸಂಪರ್ಕವನ್ನೇ ಕಳೆದುಕೊಳ್ಳುತ್ತವೆ ಎಂದು ಅಧಿಕಾರಿಗಳು ತಿಳಿಸಿದರು.
ಗೊತ್ತಾ? ಅಷ್ಟು ಜನ ಎಲ್ಲ ಬಿಟ್ಟು ನೀವು ಹೋಗ್ಬೇಕಾಗತ್ತೆ.
ಅದಕ್ಕೆ ನೀವು ಈಗಲೇ ಹೊರಗಡೆ ಏನ್ ಮಾಡ್ಬೇಕಂತೀರಿ ಅಂತೇಳಿ ಹೇಳಿ, ನೀವು ಅಲ್ಲಿ ಹೊರಗೆ ಎಲ್ಲಿ ಜಾಗ ತಗೋತಾರೆ, ಮನಿ ತಗೋತಾರೆ, ದುಡ್ಡು ಬ್ಯಾಂಕಿನಾಗ ಇಕ್ಕಿ ಆ ಬಡ್ಡಿ ಮ್ಯಾಗ ನೀವು ಮನಿ ನಡೆಸ್ತಾರೆ, ಎಲ್ಲ ಲೆಕ್ಕ ಹಾಕ್ಬೇಕು. ನೀವೆಲ್ಲ ದುಡ್ಡು ಕೊಡೋಣ ಹಾಳು ಮಾಡಬಾರ್ದು. अच्छे पोजीशन में यहाँ पर कोई ಪುನರ್ವಸತಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ, ಗೊತ್ತಾ? ಕನ್ನಡ ತಿಳಿತದಲ್ಲ, ಥೋಡಾ ಥೋಡಾ ಕಳ್ತೆ. ಅದಕ್ಕೆ पंद्रह दिन में पूरा डिसाइड करते आप लोगों को एक एक ಒಂದೊಂದು ಪರಿವಾರಕ್ಕೆ ಹದಿನೈದು ಲಕ್ಷ ರೂಪಾಯಿ ಕೊಡ್ತೇವೆ, ತಿಳಿತಾ?
ಕನ್ನಡದಲ್ಲಿ ಹೇಳಿ ಸರ್.
ನಿಮ್ಮ ಮನೆ
गावासाठी आमचे एक देवासाठी आणि गावासाठी एक दोन एकर आम्हाला कुठे जागा एक ठिकाणी कुठे आम्हाला द्यायला साहेब.
घालायला पाहिजे त्याला आणि उकलून चार पाच लोक धरून न्यायला पाहिजे. ह्या म्हण गेलं हॉस्पिटल नाही, तीस किलोमीटर जायला, तीस बत्तीस किलोमीटर हॉस्पिटल खानापूर.
अस्पताल को लेके जाने का नहीं होता,
खानापूर गेल्याशिवाय काय बी नाही, डॉक्टर नाही, काय नाही, आम्हाला शाळा बी नाही, तसं नाही.
खानापुर को लेके जाना पड़ता है।
आणि आमची मुलं काय आता इथं पाहुण्यांच्या घरात, तिथं पाहुण्यांच्या घरात असं ठेवून जरा थोडी थोडी आम्ही शाळा शिकलो. आणि आम्ही म्हातारी माणसं आहेत ती इथं आहे. आमची पोरं सगळी गोव्याला कुठे अशी कामाला गौ.
ಇದಕ್ಕೂ ಮುನ್ನ ಮಾರ್ಗ ಮಧ್ಯೆ ಅರಣ್ಯ ಸಚಿವರು ಮಹದಾಯಿ ನದಿಯ ವೀಕ್ಷಣೆ ಮಾಡಿ ಹೆಮ್ಮಡಗಾದ ಭೀಮಗಡ ವನ್ಯಜೀವಿಧಾಮದ ಶಿಬಿರದಲ್ಲಿ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಸಭೆಯಲ್ಲಿ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಅರಣ್ಯ ಪಡೆ ಮುಖ್ಯಸ್ಥರಾದ ಬ್ರಜೇಶ್ ಕುಮಾರ್ ದೀಕ್ಷಿತ್, ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಕುಮಾರ್ ಪುಷ್ಕರ್, ಬೆಳಗಾವಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮಂಜುನಾಥ್ ಚವಾಣ್, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಮರಿಯಾ ಕ್ರಿಸ್ತುರಾಜ್, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಸುನೀತಾ ನಿಂಬರ್ಗಿ ಮತ್ತಿತರರು ಉಪಸ್ಥಿತರಿದ್ದರು.